ಮೂರ್ತಿ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ ಎನ್ನ ಗುರು ಮಧುಗೊಂಡ ಮುತ್ಯನ ಪಾದಕ್ಕೆ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದೇ ರೀತಿಯಾಗಿ ಅದೇ ಮಧುಗೊಂಡ ಮುತ್ಯನ ಒಂದು ಸರ್ಜೋಡಿಯಾಗಿ ಎಷ್ಟೋ ವರ್ಷ ಸತ್ಯಸಂಘದೊಳಗ ಕಾಲ ತುಳಿದು
ಹೌದು. ಹೇಳಿ. ಹೌದು ಹೌದು.
ಈ ಒಂದು ಮಾತಿನ ಗತ್ತನ್ನು ತಂದು ಇಟ್ಟಿರ್ತಕ್ಕಂಥ ಮಾತಿನ ಮಾಣಿಕ್ಯ, ಮಾತಿನ ಚಾತುರ್ಯ, ಮಾತಿನ ಮುತ್ತು ಎನಿಸಿಕೊಂಡಿರ್ತಕ್ಕಂಥ
ಹೌದು.
ಇದೇ ಒಂದು ಉಟಗಿ ಪುಣ್ಯ ಭವನಿಯಲ್ಲಿ ಜನ್ಮೆತ್ತಿ ಸೊನ್ಯಾಳದ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಎನ್ನ ಮುತ್ಯಾನ ಸ್ವರೂಪಿಯಾಗಿರ್ತಕ್ಕಂಥ ಸೊನ್ಯಾಳ ಹನುಮಂತ ಗೌಡರ ಈ ಒಂದು ಪ್ರಥಮ ಪುಣ್ಯ ಸ್ಮರಣೆಗೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿ ವಂದನೆಗಳನ್ನು ಹೇಳಿ.
ಹೌದಾ? ಹೌದಪ್ಪ, ಹೌದು, ಹೇಳಿ.
ಅದಕ್ಕ ನಾ ಡೊಳ್ಳಿನ ಹಾಡಿಕೆ ಮಾಡ್ತಿದ್ದ. ಅದೇ ವರ್ಷ ದೀಡ್ ವರ್ಷ ಮ್ಯಾಳಾಗಿತ್ತು.
ಹಾ ಹಾ.
ನನಗೂ ದೊಡ್ಡ ದೊಡ್ಡ ಮ್ಯಾಳಗಳು ಜೋರ್ ಹಾಡ್ಬೇಕು ಅನ್ನೋ ಆಸೆ ಆಯ್ತು.
ಹೌದು, ಬಹಳ ಆಶಯ.
ಉಟಗಿ ಅಮೋಘಸಿದ್ಧನ ಜಾತ್ರೆ ಒಳಗ ಒಂದು ಚಿಂಚೋಳಿ ಮ್ಯಾಳ ಮತ್ತು ಒಂದು ಸೊನ್ಯಾಳಗೌಡ್ರ ಮ್ಯಾಳ ಹೇಳಿರು. ಜಾತ್ರೆ ಅಮೋಘಸಿದ್ದಂದು ಎರಡು ಮಾಳಿಂಗರಾಯನ ಮ್ಯಾಳ ಆಗ್ಯವು.
ಹೋ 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 ಹೋ.
ಆಯ್ತ, ಉಟಿಗ್ಯಾಗ ಇದೊಂದು ಹುಡುಗ ಹಾಡ್ತಾರ, ಇದಕ್ಕೆ ಸುಮ್ ಹಚ್ಬೇಕಂತ ಹೇಳಿ ವಿಚಾರ ಬಂದು ಈಗ ಸನಿ ಊರಂದ್ರ ಗೌಡ್ರು ಗೌಡ್ರದಂತೂ ಕ್ಯಾನ್ಸಲ್ ಮಾಡ್ಲಕ್ ಬರ್ತಿತ್ಲ.
ಹೌದು.
ಅದ್ಯಾಗ ಚಿಂಚೋಳಿಗೆ ಸಮಾಧಾನ ಹೇಳಿ ನಮಗ ಕಾರ್ಯಕ್ರಮ ಕೊಟ್ರು. ಗೌಡ್ರ ಸಂಗಟ ಹಾಡುದಂದ್ರ ನನಗ ಬಹಳ ಅವಸ.
ಏ ಕಂಡಾಪಟ್ಟೆ ಹೌದಾ?
ಪೈಲಾ ಸಲ ಹಾಡಿಕಿ ಗೌಡ್ರ ಸಂಗಟ ಫುಲ್ ವಾಲ್ ಹಾಕ್ಬೇಕಂತ ಹೇಳಿ ತಲ್ಯಾಗ.
ಹೌದು.
ಗೌಡ್ರ ಸಂಗಟ ಹಾಡಿಕೆ ಚಾಲು ಆಯ್ತು. ಹಾಡಿ ಒಂದ್ ಸಂದ ಹೊಗಟ್ಟಿಗೆ ಏನಾರ ಮಾತಾಡಿ ಅಂದ್ರು ಗೌಡ್ರು ನನಗಂದ್ರು, ಇವನ ಸಣ್ಣ ಮೊಮ್ಮಗದ, ಯಾನ ನನ್ನ ಮ್ಯಾಗಿನ ಕರ್ಣನೋ ಯಾನ ಸುಬಾನ್ ಮತ್ತೆ ದೋಸ್ತಿ ಹಂಗಿತ್ತು ಯಾರಿಗೂನು, ಇದು ಮೊಮ್ಮಗ, ಇದು ನಂದಿಯದ, ನೀನೇ ಇರ್ತೀವಿಡು, ನೀನೇ ಏನ್ ಮಾತಾಡ್ತಿ ಮಾತಾಡು, ನೀನೇ ಹಿಡಿ ಅಂದ್ರು.
ಹಾ.
ನಾಳೆ ಬಿರುಸ್ಲಿ ವಾದ ಹಾಕ್ಬೇಕನ್ನೋ ಗೌಡ್ರು ಮಾತಾಡು ನೋಡಿ ನನ್ನ ಮನಸ್ಸಿಗೆ ನಾಚಿ ನನಗ್ ಬಂದದು ನಾನೇ ಹೇಳಿ ಆಯ್ಕೆ ಮಾಡಿದ. ಅಂತ ಒಂದು ಒಳ್ಳೆ ಭಾವ ಇವತ್ತು ಯಾರ ಸಂಗತಿ ಹಾಡಿ ಅವ್ರ ಮನಸ್ಸಿಗೆ ಚುಚ್ಚಿ ಮಾತಾಡ್ಲಾರ್ದೆ ಅವ್ರಿಗೆ ಕಮ್ಮು ಮಾಡಿ ನಾ ಹೆಚ್ಚಾಗ್ಬೇಕು ಅನ್ನೋ ಭೇದ ಭಾವ ಮಾಡ್ಲಾರ್ದೆ ಜಗತ್ತದೊಳಗೆ ಯಾರೇ ಹಾಡಿಕೆ ಮಾಡಿದ್ರಪ್ಪ ಅಂದ್ರ ಅದು ಸುಧಾರ್ ಹನುಮಂತಗೌಡರ ಹೇಳಿ ಸ್ವಭಾವ ಕೈ ಎತ್ತಿ ಹೇಳ್ತೇನೆ ಆತ್ಮೀಯ ಬಂಧುಗಳೇ.
ಹೌದು.
ಅದಕ್ಕೆ ಬಹಳ ಮಾತಾಡಿ ತಮ್ಯಾರಿಗೂ ವಜಾ ಆಗುದಿಲ್ಲ. ಒಂದೇ ಒಂದು ಕತಿ ಹೇಳ್ತಾ ಏನಪ್ಪಾ ಅಂದ್ರ, ಬೆಂಗಳೂರಿನೊಳಗೆ ಅಲಸೂರು ಕ್ರಾಸ್ ಮ್ಯಾಗ ರಾಮ ಅನ್ನೋ ಒಬ್ಬ ಹುಡುಗಿರ್ತಾನ.
ಹೌದು.
ಹುಟ್ಟಿದ ಕೆಲವು ವರ್ಷದೊಳಗೆ ತಾಯಿ ತಂದಿನ ಕಳ್ಕೊಂಡಿರ್ತಾನ. ತಾಯಿ ಮಾತ್ರ ಮಗುವಿಗಿರ್ತಾಳ.
ಹೌದು.
ಆ ತಾಯಿ ಪ್ರತಿದಿನ ಒಬ್ಬರ ಮನಿ ಕಸ ಮುಸುರಿ ಮಾಡಿ ಆ ಕೂಸಿಗೆ ಆಲನ ಪಾಲನ ಮಾಡಿ ನನ್ನ ಮಗನಿಗೆ ಅಪ್ಪಿಲ್ಲನ್ನು ಚಿಂತೆ ಕಾಡಬಾರದು, ಜಗತ್ತಿನೊಳಗೆ ನನ್ನ ಮಗ ಬೆಳೆದು ಹೊಟ್ಟೆವಂತನಾಗ್ಬೇಕಂತ ಹೇಳಿ ಆ ಮಗುವಿಗೆ ಶಿಕ್ಷಣ ಕೊಡ್ತಿರ್ತಾಳ.
ಹೌದು.
ಪ್ರತಿದಿನ ಕೂಸು ಸಾಲಿಗೆ ಹೋಗ್ತಿರ್ತದ, ಒಂದು ದಿನ ಆ ಊಟದ ಬುತ್ತಿ ಮರೆತು ಹೋಗ್ತದ. ತಾಯಿಗೆ ಚಿಂತೆ ಆಗ್ತದ, ನನ್ನ ಮಗ ಪ್ರತಿದಿನ ಉಳ್ಳಕತ್ತೆ ಸಾಲಿಗೆ ಬುತ್ತಿ ಒಯ್ತಿತ್ತು, ಇವತ್ತು ತಿಳಿದು ತಿಳಿಯಲಾರದೆ ಮರೆತು ಹೋಗ್ಯದ, ನನ್ನ ಮಗ ಉಳ್ಳಾರದೆ ಬಂದಿತ್ತ ಅಂತ ಹೇಳಿ ತಾಯಿ ಆತುರದಿಂದ ಬುತ್ತಿ ಕಟ್ಕೊಂಡು ಓಡುತ್ತು ಓಡುತ್ತು ಮಗನಿಗೆ ಹೋಗಿ ಸಾಲಿ ಕೊಡ್ಲಾಕ್ ಹೋಗ್ತಾಳ.
ಹೌದು. ಹೌದು.
ಆದರ ಸಾಲಿಗೆ ಕೊಡ್ಲಾಕ್ ಹೋದಂತ ಯಾರದೊಳಗ ತಾಯಿ ಸ್ವಲ್ಪ ಕುರುಪಿದಳು, ಕುರುಳಿದಳು, ತಾಯಿಗೆ ಒಂದು ಕಣ್ಣು ಇರ್ಲಿಲ್ಲ. ಆ ಮಗುವಿಗೆ ಬುತ್ತಿ ಕೊಡ್ಲಾಕ್ ಹೋಗತ್ ಮುಂದ ಆ ರಾಮುವಿನ ಗೆಳೆಯರು ಹೇಳ್ತಾರ, ಏ ಇವನ ತಾಯಿ ಕುಡ್ಡಾಳೋ, ಈ ಇವನ ತಾಯಿ ಕುರುಪಾಳ ಅಂತ ಹೇಳಿ ನಿಂದೇದ ಮಾತು ಮಾತಾಡಿದ್ರು.
ಹೌದಪ್ಪ ಹೌದು.
ಮನಸ್ಸಿನೊಳಗ ರಾಮುವಿಗೆ ಚಿಂತೆ ಕಾಣತು, ನನ್ನ ತಾಯಿ ನನ್ನ ಅಪಮಾನ ಕೀಡಾದ, ಇದು ಹ್ಯಾಂಗ ಮಾಡುದಂತ ಹೇಳಿ ಮನೆಗೆ ಬಂದು ತಾಯಿ ಸಂಗಟ ಮಾತಾಡ್ಲಿಲ್ಲ. ತಾಯಿ ಸಂಗಟ ಮಾತು ಬಿಟ್ಟು ತನ್ನದೇ ಆದ ಒಂದು ಕೋಲಿ ಒಳಗ ಅಭ್ಯಾಸ ಮಾಡುದು.
ಹೌದು.
ತಾಯಿಗೆ ಚಿಂತೆ ಹತ್ತು, ನನ್ನ ಮಗ ನನಗೆ ಕಣ್ಣಿಲ್ಲ ಅಂತ ಹೇಳಿ ಧಿಕ್ಕಾರ ಮಾಡಿ ಹಿಂಗ ಮಾಡ್ಲತ್ತಾನ, ಇನ್ ಹ್ಯಾಂಗ ಮಾಡುದಂತ ಹೇಳಿ ವಿಚಾರ ಮಾಡಿ ಪ್ರತಿದಿನ ತನ್ನಷ್ಟಕ್ಕೆ ತಾಯಿ ಇಲ್ಲತ್ತಳು. ಮುಂದೊಂದು ದಿನ ಆ ಮಗು ರಾಮು ಕಲಿತು ದೊಡ್ಡ ಉನ್ನತ ಮಟ್ಟಕ್ಕೆ ಬೆಳೆದ.
ಹೌದು.
ಮುಂದೆ ದಿಲ್ಲಿ ಅಂತ ಸಿಟಿ ಒಳಗೆ ನೌಕರಿಗೆ ಹೋದ, ತಾಯಿಗೆ ಬಿಟ್ಟ.
ಹಾ.
ಮುಂದೆ ಅಲ್ಲೇ ಹೋಗಿ ಪ್ರೇಮ ವಿವಾಹ ಮದುವೆಯಾಗಿ ಮಕ್ಕಳು ಪ್ರಪಂಚ ಮಾಡ್ಲತ್ತ. ಬೆಂಗಳೂರಿನೊಳಗಿದ್ದಂತ ತಾಯಿಗೆ ಮಗನ ನೆನಪು ಬಂತು, ನನ್ನ ಮಗ ಕಲಿತು ನೌಕರಿ ಹಿಡಿದು ದಿಲ್ಲಿ ಹೋಗ್ಯದ, ಅವನ ಮಾರಿಯನ್ನು ಒಮ್ಮೆ ನೋಡ್ಬೇಕಂತ ಹೇಳಿ ವಿಚಾರ ಮಾಡಿ ಆ ಮಗುವಿನ ಪತ್ತ ಹುಡುಕುತ್ತ ದಿಲ್ಲಿವರೆಗೆ ಬಂದರು.
ಹೌದು.
ನೋಡಿ ಪುಣ್ಯಾತ್ಮರಿ ತಾಯಿ ಕರುಳು ಹೆಂಗ.
ಹೌದು.
ಅವಾಗ ದಿಲ್ಲಿ ಒಳಗ ಪತ್ತಾಕ ಹೋಗಿ ಆ ಕೂಸುವಿಗೆ ಆ ರಾಮಗೆ ಹುಡುಕಿ ಹೋಗಿ ಮನಿ ಬಾಗಿಲು ಒಳಗೆ ಟಕ್ ಟಕ್ ಅಂತ ಹೇಳಿ ಬಾಗಿಲು ಬಡದ. ಬಾಗಿಲ ತೆಗೆದು ನೋಡ್ತಾನ, ತಾಯಿ ಮನಿ ಬಾಗಿಲಿಗೆ ಬಂದು ನಿಂತಾಳ, ತಾಯಿ ಮನಿ ಬಾಗಿಲಿಗೆ ಬಂದು ನಿಂತಾಳ.
ಹೌದು.
ತಾಯಿ ಅಂತ ಹೇಳಿ ಆತುರದಿಂದ ಹೋಗ್ಬೇಕತ್ತಾನ. ಆದ್ರ ಮನಸ್ಸಿನೊಳಗೆ ಚಿಂತೆ ಅದ, ತಾಯಿ ಕುಡ್ಡಾಳ, ಒಂದು ವೇಳೆ ಗುಣ ಹಿಡಿದ ನಾ ಕರೆದ್ರ ನನ್ನ ತಾಯಿ ಮನೆಯಾಗಿದ್ರ ಮತ್ತ ನಾ ಅಪಮಾನ ಕೀಳಾಳ್ತ.
ಹಾ.
ಅವಾಗ ಹೇಳ್ತಾನ, ನೀವ್ ಯಾರದಿರಿ ನನಗೆ ಗೊತ್ತಿಲ್ಲ, ನೀವ್ ಬಂದು ಪತ್ತ ತಪ್ಪ ಅಂತ ಹೇಳಿ ತಾಯಿಗೆ ಹೇಳಿ ಹಚ್ಬಿಟ್ಟದ. ಎಂದು ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದಕ್ಕಿ ದಿಲ್ಲಿ ತನ ಅವನ ಮನಿಗೆ ಬಾಗಿಲು ಬಂದಾಳ, ಮಗನಿಗೆ ಖೂನ್ ಇಲ್ಲಾರ್ದೆ ಇರ್ತಾಳ.
ಹೌದು.
ಏನೋ ಒಂದು ಪೂರ್ವ ಜನ್ಮದ ಪಾಪದ ಕರ್ಮದ ಪ್ರತಿಫಲ ಏನೋ ಅಂತ ಹೇಳಿ ತನ್ನ ಮನಸ್ಸಿಗೆ ತಾನೇ ತಿಳ್ಕೊಂಡು ಹೊಳ್ಳಿ ಬೆಂಗಳೂರಿಗೆ ಬಂದರು. ಆತ್ಮೀಯ ಬಂಧುಗಳೇ, ಮುಂದೆ ಒಂದು ವರ್ಷದ ನಂತರ ಬೆಂಗಳೂರಿಗಾಗಿ ಟ್ರೈನಿಂಗ್ ಬಂದ ರಾಮು.
ಹಾ.
ಎಂಟು ದಿವಸ ಟ್ರೈನಿಂಗ್ ಆಯ್ತು, ಏನೋ ತಾಯಿ ಮ್ಯಾಗ ಪ್ರೀತಿ ಜಗ್ತು. ಆ ತಾಯಿ ಮಾರಿಯನ್ನು ನೋಡ್ಬೇಕಂತ ಹೇಳಿ ಮನೆಗೆ ಹೋಗ್ಬೇಕಂತ ಹೇಳಿ ಆ ಮನಿಯೊಳಗೆ ಬಂದ. ಎಷ್ಟೋ ವರ್ಷ ಇದ್ದಿರ್ತಕ್ಕಂತ ಮನಿ ಮಾತ್ರ ಇತ್ತು, ಮನಿಯೊಳಗೆ ಕತ್ತಲಿ ಬಿದ್ದಿತ್ತು. ಒಳಗೆ ಹೋಗಿ ನೋಡ್ತಾನ, ಮನಿ ಮಾತ್ರ ಇತ್ತು, ಆದ್ರ ಮನಿಯೊಳಗೆ ತಾಯಿ ಇರ್ಲಿಲ್ಲ.
ಹೌದು.
ಅವಾಗ ಕೇಳ್ತಾನ, ತಾಯಿ ತಾಯಿ ಅಂತ ಹೇಳಿ ಮೊದಲೇ ಚಾಲು ಮಾಡ್ತಾನ. ಸುತ್ತಮುತ್ತಲಿನ ಜನ ಬರ್ತಾರ, ಎಲ್ಲಿ ಹೋದಳು ನನ್ನ ತಾಯಿ, ಎಲ್ಲಿ ಹೋದಳು ನನ್ನ ತಾಯಿ ಅಂತ ಕೇಳನೆ. ಅವಾಗ ನೋಡಪ್ಪ, ನಿನ್ನ ತಾಯಿ ನಿನ್ನ ಮ್ಯಾಗ ಜೀವಾನಿ ಇಟ್ಟುಕೊಂಡಿಳು, ನೀ ಹಿಂದೆ ಬರ್ತಿ ನಾಳೆ ಬರ್ತಿ ಅಂತ ಹೇಳಿ ಬಾಯಿಲಿ ನಿನ್ನ ನಾಮ ನೋಡುದು, ನಿನ್ನ ತಾಯಿ ಪ್ರಾಣ ಬಿಟ್ಟಳು, ನಿನ್ನ ತಾಯಿ ಪ್ರಾಣ ಬಿಟ್ಟಳು ಅಂತ ಹೇಳ್ದ.
ಹೌದು.
ಇದು ಕೇಳುವುದೇ ತರ ಮನಸ್ಸಿನೊಳಗೆ ಸಿಡ್ಲು ಹೊಡೆದಂಗಾಯ್ತು. ಅವಾಗ ಇನ್ನು ಮನೆ ಬಿಟ್ಟು ಹೋಗ್ಬೇಕಂತಿದ್ದ. ಆ ತಾಯಿ ಮನೆಯೊಳಗೆ ಒಂದು ಚೀಟಿ ಬರೆದಿಟ್ಟಳು ಪುಣ್ಯಾತ್ಮರಿ.
ಹೌದು.
ಅವಾಗ ಹೇಳ್ತಾಳ, ಏ ಮಗು ರಾಮು, ನಿನ್ನ ತಾಯಿ ಕಣ್ಣಿಲ್ಲ ಅಂತ ಹೇಳಿ ನೀ ಧಿಕ್ಕಾರ ಮಾಡ್ತಿದ್ದಿ, ಇದ್ರ ಅರ್ಥ ನಿನಗೆ ತಿಳಿಬಾರ್ದು ಅಂತ ಹೇಳಿ ನಾ ಇಷ್ಟು ದಿವಸ ಮುಚ್ಚಿಟ್ಟಿದ, ಹಂಗು ಹಿಂಗು ನಾ ಸಾಯಿ ಯಾರಿ ಬಂದದ ನಿನಗೆ ಹೇಳಿ ಸಾಯ್ತೀನಿ ಕಂದ.
ಹೌದು.
ನೀ ಹುಟ್ಟಿದ ಎರಡೇ ವರ್ಷದೊಳಗ ಅಲಸೂರ್ ಕ್ರಾಸ್ ಮ್ಯಾಗ ನಿಂದ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ ನೊಳಗ ನಿಂದೊಂದು ಕಣ್ಣು ಹೋಗಿತ್ತು.
ಹಾ.
ಆ ಕಣ್ಣಿನ ಪುರುಷಕ್ಕೆ ಲಕ್ಷ ಲಕ್ಷ ರೊಕ್ಕ ಬೇಕಾಗಿತ್ತು. ಇದ್ದಿರ್ತಕ್ಕಂಥ ವಸ್ತ್ರಗಳಿಗೆ ಆಭರಣಗಳು ಏನೋ ಕೊಟ್ಟು ಆ ಪುರುಷನ ಖರ್ಚಿಗೆ ರೊಕ್ಕ ಮಾಡಿದೆವು. ಆದ್ರೆ ನಿನಗೊಂದು ಕಣ್ಣು ಯಾರು ಕೊಡೋರ್ದಾದಿದ್ದಿತ್ತು, ನಿನಗೆ ಯಾರು ಕಣ್ಣು ಕೊಡೋರ್ದಾದಿದ್ದಿಲ್ಲ.
ಹೌದು.
ಅವಾಗ ನಂದೊಂದು ಕಣ್ಣು ತೆಗೆದು ನಿನಗೆ ದಾನ ಮಾಡ್ದ ಕಂದ, ನಂದೊಂದು ಕಣ್ಣು ನಿನಗೆ ದಾನ ಮಾಡ್ದ.
ಹೌದು.
ಇದು ನೋಡುವುದಿತ್ತಲ್ಲ, ಆ ರಾಮುವಿನ ಕಣ್ಣಾಗ ನೀರು ಬರ್ಲಾತು. ಅವಾಗ ತಾಯಿ ಮುಂದೆ ಬರ್ದಿಲ್ಲ, ಏ ಮಗು, ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತದೋ, ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತದೋ ಕಂದ, ನೀ ಕಣ್ಣಾಗ ನೀರು ತೆಗಿಲಿಕ್ಕೆ ಹೋಗ್ಬೇಡ.
ಹೌದು. ಹೌದು. ಹೌದು.
ಯಾಕಂದ್ರ ನಿನ್ನ ತಾಯಿ ತೀರು ಹೋದರು ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ ಕಂದ, ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತ.
ಹೌದು.
ನಿನ್ನ ಕಣ್ಣಾಗ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗೋ ಮಗು, ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ ತಿಳಿ ಪತ್ರ ಬಂದ ಆತ್ಮೀಯ ಬಂಧುಗಳೇ.
ಹೌದು.
ಓದುದೇ ತಾಳ ಸಿಡ್ಲು ಹೊಡೆದಂಗಾಯ್ತು. ತಾಯಿ ತಾಯಿ ಅಂತ ಹೇಳಿ ದುಃಖ ಮಾಡ್ಲತ್ತ ಇದ್ದಾಗ ಕರಿಗಣಿಸಿ ಸತ್ತಾಗ ಅತ್ತರೆ ಮತ್ತೆ ಬರುವರಿ ಹೆತ್ತವರು.
ಹೌದು.
ಹೊತ್ತ ಇದ್ದತ್ತು ಮುಂದೆ ಮನಿ ಬಾಗಿಲಿಗೆ ಬಂದ್ರೆ ನೀ ಯಾರ ಅಂತ ಹೇಳಿ ಗುಣ ಹಿಡಿದಿಲ್ಲ. ಅಂತಾದ್ರೊಳಗೆ ಸತ್ತತ್ತು ಮುಂದೆ ತಾಯಿ ಬಾ ತಾಯಿ ಬಾ ಅಂದ್ರೆ ಬಂದಾಳ.
ಅಂದಾಳ ಏನು?
ಅದಕ್ಕೆ ಆತ್ಮೀಯ ಬಂಧುಗಳಿಗೆ ಹೇಳ್ತಿರ್ತಕ್ಕಂಥ ತತ್ಪರ ಇಷ್ಟಿ ಅದ. ನಿಜ ಜೀವನದೊಳಗೆ ನಮಗೂ ಕೂಡ ನಿಮಗೂ ಕೂಡ ತಾಯಿ ತಂದೆ ಅನ್ನಂತವ್ರು ಹೆಂಗ ಆಲನ ಪಾಲನ ಮಾಡ್ಯಾರಲ್ಲ, ನಾವು ಕೂಡ ತಾಯಿ ತಂದೆಯ ಆಲನ ಪಾಲನ ಮಾಡೋದಷ್ಟು ಗರಜದ. ನಮ್ಮವ್ವ ಅಪ್ಪ ತಾಯಿ ತಂದೆ ತಿಳಿದು ತಿಳಿಲಾರ್ದೆ ಒಂದೆರಡು ಬೈದ, ನಮ್ಮಪ್ಪ ತಿಳಿದು ತಿಳಿಲಾರ್ದೆ ಮಾತಾಡೋಣ ಹೇಳಿ ನೀವು ಸಣ್ಣ ಸುಖಿ ಮಾಡ್ಕೊಂಡು ಪ್ರಪಂಚ ಮಾಡಿದ್ರಂದ್ರ ಇಂಥ ಧರ್ಮ ಜಗತ್ತದೊಳಗೆ ಯಾವುದೂ ಇಲ್ಲ.
ಹೌದು.
ಏನೋ ತಿಳಿದು ತಿಳಿಲಾರ್ದೆ ಅವ್ಯಾಸ ಮಾತಾಡ ಅಂತ ಹೇಳಿ ನೀವು ಬೈದ್ರಂದ್ರ ಅದು ಹಡದ ಕಳ್ಳದಾಗ್ತದೆ ಬಂಧುಗಳೇ. ಅದಕ್ಕೆ ಮನಸ್ಸಿಗೆ ದುಃಖ ಆಗ್ತದ. ಈ ಕಲಿಯುಗದೊಳಗ ಎಷ್ಟೋ ಮಂದಿ ತಾಯಿ ತಂದೆಗೆ ನೋಡ್ಲಾರ್ದವ್ರು ಅದಾರ. ಆದರೂ ಕೂಡ ಇಂಥ ಗೌಡ್ರು ಕೀರ್ತಿ ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಿ ಇಂಥ ಒಂದು ಗುಡಿ ಕಟ್ಟಾರಂದ್ರ ಆ ಮಕ್ಕಳು ಜಗತ್ತಿನೊಳಗೆ ನಿಜಕ್ಕೂ ಪುಣ್ಯವಂತರು, ನಿಜಕ್ಕೂ ಪುಣ್ಯವಂತರು ಅನ್ನಂತ ಮಾತನ್ನು ಹೇಳ್ತಿದ್ರು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಮ ಯಾರಿಗೂ ವಜ್ಜೆ ಆಗ್ಲಾರದೆ ಈ ಒಂದು ನಾಲ್ಕು ಮಾತುಗಳು ಮುಗಿಸ್ತಕ್ಕಂಥದ್ದು. ನಾವು ಮಾತಾಡಕ್ಕೆ ಚಾನ್ಸ್ ಕೊಟ್ಟರೆ ತಮಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ತಿಳಿದು ತಿಳಿಲಾರ್ದೆ ಈ ಮಗ ಯಾರು ತಪ್ಪು ಮಾತಾಡಿದಂದ್ರ ಇದು ಹುಚ್ಚಾದ ತಿಳ್ಕೊಂಡು ಕ್ಷಮ ಮಾಡಿ ಅಂತ ಹೇಳಿ.
ಎಲ್ಲಾ ಊರಿನಿಂದ ಈ ತಾಯಿ ತಂದೆ ಬಳಗ, ಅಕ್ಕ ತಂಗಿಯರ ಬಳಗ, ಅಣ್ಣ ತಮ್ಮಂದಿರ ಬಳಗ, ಇವತ್ತಿನ ದಿವಸ ಯಾಕೆ ಇಲ್ಲಿ ಕೂಡೈತಿ ಅನ್ನತಕ್ಕಂತ ಮಾತು ಹೇಳ್ಬೇಕಾಗ್ಯದ.
ಹೌದು ಹೌದು. ಯಾಕೆ ಕೂಡ್ಯಾವ್ರಿ ಸರ?
ಯಾಕಪ್ಪ ಅಂತಂದ್ರ ಈ ಸೋನಿಯಾಳ ಗ್ರಾಮದ ಒಂದು ವಿಜಯ ವಿಠಲನ ಡೋಳಿನ ಸಂಘವನ್ನ ಮಾಡಿ ಹಾಲು ಮತವನ್ನ ಮುಗುಲೆತ್ತಕ್ಕೆ ಮುಟ್ಟಿಸಿರುವಂತ ಯಾವ ನಮ್ಮ ಸೋನಿಯಾಳದ ಹನುಮಂತರಾಯ ಗೌಡರ ಒಂದು ಪುಣ್ಯಾರಾಧನೆ ಸಲುವಾಗಿ ತಾವೆಲ್ಲ ತಾಯಿ ತಂದೆಗಳು ಬಂಧು ಭಗಿನಿಯರು ಇವತ್ತಿನ ದಿವಸ ಇಲ್ಲಿ ಕೂಡಿರಿ.
ಹಾ ಹೌದು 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 ಕೂಡಿರಿ.
ಸೋನಿಯಾಳ ಗೌಡರು ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ?
ಯಾವ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ
ಹಾ
ಉಟಗಿ ಗ್ರಾಮದೊಳಗೆ ಜಲಮೆತ್ತಿ ಬಂದ್ರು ಸೋನಿಯಾಳ ಹನುಮಂತರಾಯ ಗೌಡರು.
ಹೌದ್ ಹೌದ್ ಹೌದ್
ಉಟಗಿ ಗ್ರಾಮದೊಳಗೆ ತಂದಿ ನಿಂಗನಗೌಡ ಬಿರಾದಾರಿಯವರ ಪುಣ್ಯ ಉದರದೊಳಗೆ ಜಲಮೆತ್ತಿ ಬಂದ್ರು ಹನುಮಂತರಾಯ ಗೌಡರು.
ಹೌದು ಹೌದು.
ಉಟಗಿ ಗ್ರಾಮದೊಳಗೆ ಹುಟ್ಟಿ ಸೋನಾಳ ಕೀರ್ತಿನೇ ಯಾಕೆ ಅವ್ರು ಬೆಳೆಸಬೇಕಾಯ್ತು ಅನ್ನುವಂತ ಮಾತು ಹೇಳಬೇಕಾಗತ್ತ ನಮಗ.
ಹೇಳಿ ಹೇಳ್ರಿಪ್ಪ.
ಈ ಧರಣಿ ಮ್ಯಾಲ ಬಂದು ಎಲ್ಲಾ ದೇವಾನ ದೇವತೆಗಳು ಕೂಡ ಹುಟ್ಟಿದ ಊರವನ್ನ ಬಿಟ್ಟು ಮತ್ತೊಂದು ಊರೊಳಗೆ ಕೀರ್ತಿ ಮಾಡ್ಯಾರ.
ಹಾ ಹಾ ಹೌದು ಹೌದು ಹೌದು.
ಶರಣ ಮಾಳಿಂಗರಾಯ ಬಾರಾಮತಿ ಗ್ರಾಮದಲ್ಲಿ ಹುಟ್ಟಿ ಬಂದ್ರು ಕೂಡ ಆ ಬೀರದೇವರ ಭಕ್ತಿಯನ್ನ ಮಾಡಿ ಹುಲಿಜಂತಿ ಭೂ ಕೈಲಾಸ ಅನಿಸಿದ ಶರಣ ಮಾಳಿಂಗರಾಯ.
ಹಾ ಹಾ ಹೌದು ಹೌದು ಹೌದು.
ಅದರಂತೆ ಯಾವ ನಮ್ಮ ಸೋನಿಯಾಳದ ಹನುಮಂತರಾಯ ಗೌಡರು ಒಟ್ಟಿಗೆ ಗ್ರಾಮದಲ್ಲಿ ಹುಟ್ಟಿ ಬಂದ್ರು ಕೂಡ, ಈ ಒಟ್ಟಿಗೆ ಗ್ರಾಮದಲ್ಲಿ ಹುಟ್ಟಿ ಬಂದ್ರು ಕೂಡ ಸೋನಿಯಾಳ ಭೂ ಕೈಲಾಸ ಮಾಡಿದ್ರು ಸೋನಿಯಾಳ ಹನುಮಂತರಾಯ ಗೌಡರು.
ಹೌದು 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 ಹೌದು.
ಅದಕ್ಕೆ ಜಗತ್ತದೊಳಗ ಈ ಒಂದು ಹನುಮಂತರಾಯ ಗೌಡರ ಪುಣ್ಯಾರಾಧನೆ ಸಲುವಾಗಿ ತಾವೆಲ್ಲ ಬಂದು ಕೂಡಿರ್ತಕ್ಕಂಥ ಗ್ರಾಮಸ್ಥರು ಇಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಹನುಮಂತರಾಯ ಗೌಡರು ಅಗಲಿ ಹೋಗ್ಯಾರ ನಮ್ಮಿಂದ ಕಡೆ.
ಹಾ ಹಾ ಹೌದು. ಹೆಂಗ್ರಿಪ್ಪ? ಹಾ ಹಾ
ಅವರ ಮೂರ್ತಿ ನೋಡಿದ್ರೆ ಸದ್ಯ ಹನುಮಂತರಾಯ ಅವರು ಹುಟ್ಟಿ ಬಂದರತಕ್ಕಂಥ ಮಾತಿ ಸಭಾದೊಳಗೆ ಹೇಳ್ತಕ್ಕಂಥ ಮಾತದ.
ಹೌದು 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 ಹೌದು.
ಯಾಕೆ ಇದನ್ನೇ ಹೇಳಬೇಕು?
ಯಾಕ್ರಿಪ್ಪ?
ಇದೇ ಹಾಲು ಮತದಲ್ಲಿ ಇದೇ ಸೋನಿಯಾಳ ಹನುಮಂತರಾಯ ಗೌಡರ ಜೊತೆಗೂಡಿ ಮೂವತ್ತೆಂಟು ವರ್ಷ ಕಾರ್ಯಕ್ರಮ ಮಾಡಿದ್ರು ಮನಮಿ ಮದಗೊಂಡ ಮಹಾರಾಜರು.
ಹಾ ಹಾ ಹೌದು ಹೌದು ಹೌದು.
ಮನಮಿ ಮದಗೊಂಡ ಮಹಾರಾಜರು ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿಕೊಂಡು ದೇವರಾಗಿ ಮರಿಲಾಕತ್ತಿದ್ರು.
ಹೌದು
ಜಗತ್ತಿಗೆ ಕೋನಿರ್ತಕ್ಕಂಥ ಮಾತ ಅದೇ ಮನವಿ ಮದಗೊಂಡ ಮುತ್ತೆಲ್ಲ ಸರಜೋಡಿಯಾಗಿ ಹಾಡಿರುವಂತಹ ಸೋನ್ಯಾಳ ಹನುಮಂತರಾಯ ಗೌಡರು.
ಹಾ. ಹೌದು ಹೌದು.
ಕಲಿಯುಗದೊಳಗೆ ಸೂರ್ಯ ಚಂದ್ರ ಇರುವವರಿಗೆ, ನೆಲವಂದ ಗಂಗೆ ಹರವರಿಗೆ, ಪಾರೊಂದು ಇರುವವರಿಗೆ ಕಲ್ಲಿನ ಗುಡಿ ಕಟ್ಟಿಕೊಂಡು ಯಾರಾದರೂ ಇದ್ರ ಸೋನ್ಯಾಳ ಹನುಮಂತರಾಯ ಗೌಡರು ಅಂತಕ್ಕಂಥ ಮಾತು ಸಭಾದಲ್ಲಿ ಹೇಳ್ತಕ್ಕಂಥ ಮಾತದ.
ಹಾ ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದಿಲ್ಲ.
ಹೌದು.
ಈ ನಮ್ಮ ಉಟ್ಗಿ ಗ್ರಾಮದ ಒಂದು ಮೈಸೂರು ದೇವಿ ಡೋಳಿನ ಸಂಘದ ಪರವಾಗಿ ತಮ್ಮ ಮಾತಾಡತಕ್ಕಂಥ ಮಾತಿನಲ್ಲಿ ಏನೋ ಲೋಪದೋಷಗಳಾಗಿರಬಹುದು.
ಹೌದು. ಹೌದು.
ಯಾಕಪ್ಪ ಅಂತಂದ್ರೆ ನಮ್ಮದು ಎರಡು ಮೂರು ವರ್ಷದ ಮ್ಯಾಲದ.
ಹಾ ಹಾ.
ಈ ಒಂದು ಸಣ್ಣ ಮಗನ ಕಲೆ ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ನನ್ನ ಊರಿನ ಗ್ರಾಮಸ್ಥರು, ತಾಯಿ ತಂದೆಗಳು, ಎಲ್ಲಾ ಗುರು ಹಿರಿಯರಿಗೆ ಒಂದು ವಿನಂತಿಯನ್ನು ಕೇಳಿಕೊಂಡು ನನ್ನೆರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಹೌದು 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 ಹೌದು.
ಯಾವ ಪ್ರೀತಿಯ ಮಾವನಾಗಿರ್ತಕ್ಕಂಥ.